ನಮಸ್ತೆ ವೆಸ್ಟೀಸ್, ನನ್ನ ಹೆಸರು ಬಸವೇಶ್ ಭೀಮರಾಯ್ ಕಮ್ಮಾರ್ ಅಂತ. ಇಲ್ಲಿ ನಮ್ಮ ಸರ್, ನಿಮ್ಮ ಹೆಸರು ಏನೈತೆ ಸರ್? ಫಕೀರ್ಗೌಡ್ರಿಗೆ ನಮ್ಮ ವೆಸ್ಟೀಜ್ ಪ್ರಾಡಕ್ಟ್ ಕೊಟ್ಟಿದ್ವಿ ಕಬ್ಬಿಗೆ. ಇದು ಎಷ್ಟು ತಿಂಗಳು ಸರ್ ಈಗ?
ಈಗ 3 ತಿಂಗಳು.
ಹೆಂಗೆ ಅನಿಸ್ತ್ರಿ ನಮ್ದು ಗ್ರ್ಯಾನುವಲ್ಸು, ಆನಂತರ ನ್ಯಾನೋಟೆಕ್ 82 ಇವನ್ನೆಲ್ಲ ಕೊಟ್ಟಿದ್ವಿ ಸ್ಪ್ರೇ ನಿಮ್ಗೆ?
ಸರ, ನಾವು ನೋಡಿದ್ವಿ ಸರ.
ಈ ಕಡೆ, ಹ್ಞೂ ರೀ.
ನೋಡಿದ್ವಿ. ನೋಡಿದ ತಕ್ಷಣ ಇದು ನೀರ್ ಹಾಸಿದ್, ನಾವು ನೀರ್ ಹಾಸಿದ್ವಿ. ಗಳೆ ಹೊಡೆದ್ರು ಕೂಡ ಅದು ಹಂಗೆ ಬಂದಿದ್ರಿ ಸರ್.
ಹ್ಞೂ ರೀ. ಹ್ಞೂ ರೀ.
ಗಳೆ ಹೊಡೆದಿದ್ವಿ. ಗಳೆ ಹೊಡೆದ್ರು ಕೂಡ ಹೋದ್ ಸರ ಹಿಂಗೆ ಬಂದಿದೆ ಸರ್ ಅದು ಮತ್ತೆ.
ಹ್ಞೂ ಹ್ಞೂ ರೀ.
ಫಸ್ಟ್ನೇ ಕುಳಿ ಹಿಂಗೆ ಬಂದಿಲ್ಲ ಸರ್.
ಹ್ಞೂ.
ಈಗ ಮತ್ತೆ ಅದು ನಿಮ್ದು ಪ್ರಾಡಕ್ಟ್ ಕೊಟ್ಟಿದ್ರಲ್ಲ, ಅದು ಮತ್ತೆ ಭಾರಿ ಚೇಂಜಸ್ ಐತ್ರಿ.
ಚೇಂಜಸ್.
ಫುಲ್ ಚೇಂಜಸ್ ಐತೆ ಸರ್. ಯಾಕಂದ್ರೆ ನಾವು ಜಾಸ್ತಿ ಅಂದ್ರೆ ಇಲ್ಲಿ ಬರಂಗಿಲ್ಲ ಸರ್ ಹೊಲಕ್ಕ. ಬಂದಿದ್ದು ಇವಾಗ ಅದ ಸ್ವಲ್ಪ ಕಬ್ಬು ಇದು ಆಗಿಂದ ಬಂದಿದ್ದಿಲ್ಲ. ಈಗ ನೋಡಿದ್ರೆ ಕಬ್ಬ ಗೊಬ್ಬರ ಕೊಟ್ಟಿಂದ ಯಾರು ಕೊಟ್ಟವ್ರು, ನಮ್ಮ ತಮ್ಮರ್ ಕೊಟ್ರ ಚಲೋ ಆಗೈತಲ್ಲ ಅಂತ ಮುಂಜಾನೆ ನಾನು ಅನ್ಕೊಂಡೆ ಸರ್.
ಈಗ ನೀವು ಮೊದಲು ಹಾಕಿ ಕೆಮಿಕಲದ್ದು ಹಾಕ್ತಿದ್ರಲ್ಲ, ಈಗ ನಾವು ಕೊಟ್ಟದ್ದು ಸಾವಯವ ಗೊಬ್ಬರ, ಸಾವಯವ ಸ್ಪ್ರೇ ಕೊಟ್ಟಿವಿ ನಿಮಗೆ. ಇದರಿಂದ ನಿಮಗೆ ಚೇಂಜಸ್ ಕಾಣಕತ್ತನ್ರಿ?
ಭಾರಿ ಚೇಂಜಸ್.
ನೋಡ್ರಿ ಸ್ನೇಹಿತರೆ, ಈಗ ನೀವು ಉಪಯೋಗ ಮಾಡ್ಬೋದು. ಸಾವಯವ ಗೊಬ್ಬರ ಅಂತಂದ್ರೆ ಹೆಂಗಿರುತ್ತೆ ಅನ್ನೋದನ್ನ ಇಲ್ಲಿ ನಮ್ಮ ಗೌಡ್ರು ಹೇಳಿದ್ರು. ಈಗಾಗಲೇ ಅವ್ರು ಮೊದಲು ಉಪಯೋಗ ಮಾಡ್ಯಾರ ಕೆಮಿಕಲ್. ಇದನ್ನ ನಮ್ಮ ಸಾವಯವ ಗೊಬ್ಬರ ಸ್ಪ್ರೇ ಇದನ್ನೆಲ್ಲ ಕೊಟ್ಟದ್ದಕ್ಕೆ ಚೇಂಜಸ್ ಮಾಡ್ಕೊಂಡಾರ. ಅದೇ ರೀತಿ ನೀವು ರೈತರು ಸಾವಯವ ಗೊಬ್ಬರವನ್ನು ಉಪಯೋಗ ಮಾಡ್ರಿ ಅಂತೇಳಿ ಹೇಳೋದು. ಧನ್ಯವಾದಗಳು, ನಮಸ್ಕಾರ.